ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ನಿವೃತ್ತ ಸರ್ಕಾರಿ ನೌಕರರಿಗೆ ಅಗತ್ಯ ಮಾಹಿತಿಗಳನ್ನು ತಿಳಿಸಿದ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ನಾರಾಯಣಸ್ವಾಮಿ. ಚಿಂತಾಮಣಿ ನಗರದ ನೌಕರರ ಭವನದಲ್ಲಿ ನಡೆದ ತಾಲೂಕು ನಿವೃತ್ತ ಸರ್ಕಾರಿ ನೌಕರರ ಸಂಘದ ಮಾಸಿಕ ಸಭೆಯಲ್ಲಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ನಾರಾಯಣಸ್ವಾಮಿ ಅವರು ನೌಕರರ ಕುಂದುಕೊರತೆಗಳ ಬಗ್ಗೆ ವಿಚಾರಿಸಿದರಲ್ಲದೆ, ಬ್ಯಾಂಕುಗಳಲ್ಲಿ ತೆರಿಗೆ ಹಿಡಿದಿರುವ ಬಗ್ಗೆ, ನಾಮಿನಿ ಕುರಿತು ಪರಿಶೀಲನೆ, ಪೆನ್ಷನ್ ಹೆಚ್ಚಳ, ಆರೋಗ್ಯ ಯೋಜನೆಗಳು, ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಕುರಿತು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶ್ರೀಮತಿ ಶಾಲಿನಿ ರಜನೀಶ್ ರವರ ಸಹಕಾರ ಮುಂತಾದ ವಿಷಯಗಳ ಬಗ್ಗೆ ಅಗತ್ಯ ಮಾಹಿತಿ ನೀಡಿದರು.
ವಿಚಾರಗಳನ್ನು ಮಾತ್ರ ನಾನು ತಿಳಿಸ್ತೇನೆ. ಬಹಳ ಮುಖ್ಯವಾದದ್ದು, ತಾವೆಲ್ಲರೂ ಗಮನಿಸಿ. ಯಾಕಂದರೆ ನನಗೆ ಟ್ಯಾಕ್ಸ್ ಹಿಡಿದಿದ್ದಾರೆ, ನನಗೆ 10,000 ಹಿಡಿದಿದ್ದಾರೆ, 20,000 ಹಿಡಿದಿದ್ದಾರೆ ಅಂತೇಳಿ ಆಫೀಸಲ್ಲಿ ಬಂದು ಹೇಳ್ತೀರಾ. ಆದರೆ ನಾನು ಹೇಳೋ ಮಾತು ಕೇಳಿಸ್ಕೊಳ್ಳೋದೇ ಇಲ್ಲ. ಅಲ್ಲಿ ಹೋಗಿ ಅಯ್ಯೋ ನಂದು ಹೋಯ್ತು. ಒಬ್ಬ ಮಾಸ್ಟ್ರದು 6-6 ತಿಂಗಳು 60-60 ಸಾವಿರ ರೂಪಾಯಿ ಹಿಡ್ದಿದ್ದಾರೆ. 10-10 ಸಾವಿರ 6 ತಿಂಗಳಿಂದ ಇಬ್ಬರದ್ದು ಹಿಡ್ದಿದ್ದಾರೆ. ಸುಮ್ಮನೆ ಇದ್ದಾರೆ ಅವರು. ಯಾಕಪ್ಪ ನೀನು ಟ್ಯಾಕ್ಸ್ ಹಿಡ್ದಿದ್ದಲ್ಲ, ನೀನು ಹೇಳ್ಬಾರ್ದ ಅಂದ್ರೆ ಹಾಗೆ ನಮ್ಗೆ ಗೊತ್ತಿಲ್ಲ ಸರ್ ಅಂತಾರೆ. ತಿರುಗಿ ಬಂದು ಹೇಳಿದಾಗ ಆ ಟ್ಯಾಕ್ಸ್ ಇದನ್ನು ಅಲ್ಲಿಗೆ ಸೈಬರ್ಗೆ ಹೋಗಿ ಪಾನು ಆಧಾರ್ ಕಾರ್ಡು ಲಿಂಕ್ ಮಾಡಿಸಿ, ಬ್ಯಾಂಕ್ಗೆ ಹೋಗಿ ಅಲ್ಲಿ 16 ಫಾರಂ ತಗೊಂಡು ಅದನ್ನು ಸರಿ ಮಾಡಿ ಕೊಟ್ಟಿದ್ದೀವಿ. ಇನ್ನು ಯಾರಾದರೂ ಬ್ಯಾಂಕ್ಗಳಿಗೆ ಹೋಗಿ 16 ಫಾರಂ ತಗೊಳ್ಳದೇ ಇದ್ದರೆ ಇವಾಗ ತಕ್ಷಣ ಹೋಗಿ ತಗೊಳ್ಳಿ. ನಂಗೊಂದು ಫೋನ್ ಮಾಡಿ ಸರ್, ನೀವೇನು ಆಫೀಸ್ಗೆ ಬರಬೇಡಿ, ಒಂದು ಫೋನ್ ಮಾಡಿ. ಫೋನ್ ಮಾಡೋದಕ್ಕೆ ಏನು ಫೋನೇ ಮಾಡಲ್ಲ. ಆಮೇಲೆ ಅಯ್ಯೋ ನಮ್ದು ಬರಲಿಲ್ಲ, ನಮ್ಮನ್ನು ಬರಲಿ ಹೇಳ್ಕೊಳ್ತಾರೆ. ನಿಮ್ಗೆ ಫೋನ್ ಮಾಡಿ, ನಾನು ಬರ್ತೀನಿ ನಿಮ್ಮ ಹತ್ರಕ್ಕೆ. ನಿಮ್ಗೆ ಬಂದು ನಿಮ್ಗೆ ಏನು ಸಮಸ್ಯೆ ಇದೆ ಅದನ್ನು ನಾವು ನಿವಾರಿಸ್ತೀವಿ, ನಿವಾರಿಸ್ತೀನಿ. ಬೇಕಾದರೆ ಕೇಳಿ. 15 ಜನ ಟ್ಯಾಕ್ಸ್ ಹಿಡ್ದಿರೋದನ್ನು ನಾನೇ ಬ್ಯಾಂಕ್ಗೆ ಹೋಗಿ ಅಲ್ಲಿ ಅವರ ಹತ್ರ ಅವ್ರಿಗೆಲ್ಲ ಫಾರಮ್ಸ್ ಕೊಡಿಸಿ, ಅದೇ ಅಲ್ಲಿ ನಮ್ಮ ಹಳೆ BO office ಹತ್ರ ಮೇಲ್ಗಡೆ ಹೋಗಿ ಟ್ಯಾಕ್ಸ್ ಆಫೀಸರನ್ನು ಮಾತಾಡಿ ಅದನ್ನ 15 ಜನಕ್ಕೆ ನಾವು ಅನುಕೂಲ ಮಾಡಿಕೊಟ್ಟಿದ್ದೀವಿ. ಅವ್ರಿಗೆಲ್ಲ ಬರುತ್ತೆ. ಇನ್ನು ಕೆಲವರು ಹಂಗೇ ಇದ್ಬಿಡ್ತಾರೆ. ಯಾಕಿರಬೇಕು ನಮಗೆ?
ಸಂಬಳ ಇಟ್ಕೊಂಡಿದ್ದಾರಲ್ಲ ಪೆನ್ಷನ್, ಎಷ್ಟು ಇಟ್ಕೊಂಡಿದ್ದಾರೆ, ಯಾಕೆ ಇಟ್ಕೊಂಡಿದ್ದಾರೆ ಅದ್ರ ತಿಳ್ಕೊಳ್ಳಿ ಸರ್. ಯಾಕೆ ಸುಮ್ಮನೆ ಬಿಟ್ಬಿಡ್ತೀರಾ? ಇನ್ನೊಂದು ನಾಮಿನೇಷನ್ ನೀವು ಕೊಟ್ಟಿರೋದಿಲ್ಲ. ಆದ್ರಿಂದ ಏನಾದರೂ ಹೆಚ್ಚು ಕಡಿಮೆ ಆದರೆ ಎಲ್ಲ ರಿಸರ್ವ್ ಬ್ಯಾಂಕ್ಗೆ ಹೋಗುತ್ತೆ ನಿಮ್ಮ ದುಡ್ಡು. 3,500 ಕೋಟಿ ರಿಸರ್ವ್ ಬ್ಯಾಂಕ್ನಲ್ಲಿ ಇದೆಯಂತೆ. ಏನು ನಾಮಿನೇಷನ್ಗಳು ಇಲ್ಲದೇ ಇರು. ಆದ್ರಿಂದ ಪ್ರತಿಯೊಬ್ಬರು ಇವಾಗ ನಿಮ್ಮ ಪೆನ್ಷನ್ ಬರ್ತಾ ಇದೆ, ಬ್ಯಾಂಕ್ಗೆ ಹೋಗಿ ನೀವು ಯಾವಾಗೋ ನಾಮಿನೇಷನ್ ಕೊಟ್ಟಿರ್ತೀರೋ ಇಲ್ಲೋ ಗೊತ್ತಿರಲ್ಲ. ಇವಾಗ ಹೋಗಿ ನಿಮ್ಮ ಹೆಂಗಸರಿಗೆ ನಾಮಿನೇಷನ್ ಕೊಡಿ. ಆ ಎಮ್ಮ ಇಲ್ದಿದ್ರೆ ನಿಮ್ಗೆ ಯಾರು ಬೇಕೋ ನಿಮ್ಮ ಮಕ್ಕಳು ಅವು ನಾಮಿನೇಷನ್ ಕೊಡಿ. ಯಾವ ನಾನು ಕೊಟ್ಟಿಲ್ಲ ಸರ್, ನಾನು ನಾಳೆ ಕೊಡ್ತೀನಿ ಸರ್ ಅಂದರೆ ನಿಮಗೆ ಲಾಸ್ ಆಗುತ್ತೆ. ದಯವಿಟ್ಟು ತಿಳ್ಕೊಳ್ಳಿ, ನಾಮಿನೇಷನ್ ಕೊಡದೇ ಇದ್ದರೆ ನಿಮ್ಮೆಲ್ಲ ದುಡ್ಡೆಲ್ಲನೂ ರಿಸರ್ವ್ ಬ್ಯಾಂಕಿಗೆ ಹೋಗುತ್ತೆ. ತಿರುಗಿ ಬಾಂಡ್ಗಳು ಮಾಡಿಸಿರ್ತೀರ, ಏಪ್ರಿಲ್ನಲ್ಲಿ ಹೋಗಿ 15H form ಕೊಡಬೇಕು ನೀವು. ಅಲ್ಲಿ 15H form ಕೊಡದಿದ್ರೆ ಟ್ಯಾಕ್ಸ್ ಹಿಡಿದು ಬಿಡ್ತಾರೆ. ಸುಮಾರು 10 ಜನದ್ದು ಟ್ಯಾಕ್ಸ್ ಹಿಡಿದಿದ್ರು ಏನೋ ಬಾಂಡ್ಗಳ ಮೇಲೆ. ಅದು ಯಾಕೆ ಸರ್ ನನ್ನ ಹತ್ರ ನಾವು ಇಲ್ಲಿ ಆಫೀಸ್ ಬಂದು ಸಾರ್ ನಮ್ಮದು ಟ್ಯಾಕ್ಸ್ ಹಿಡಿದು ಬಿಟ್ಟಿದ್ದಾರೆ ಅಂದರು. ಯಾಕೆ ಹಿಡಿದಿದ್ದಾರೆ ಅಂತ ಹೋಗಿ ಬ್ಯಾಂಕ್ ಮ್ಯಾನೇಜರ್ ಕೇಳಿದಕ್ಕೆ ಅವ್ರು ಹೇಳಿದ್ರು, ನೋಡಿ ಸರ್ ಇವರು ಏಪ್ರಿಲ್ನಲ್ಲಿ 15H form ಕೊಟ್ಟಿಲ್ಲ, ಆದ್ರಿಂದ ನಾವು ಹಿಡಿದಿದ್ದೀವಿ. ನಾವು ಹೋಗ್ಲಿ ಹಿಡಿದಿರೋದು ಕೊಡಿ ಸರ್ ಅಂದರೆ ಅದು ನಾವು ಕೊಡೋಲ್ಲ ಸರ್, ಇನ್ನು ಹಿಡಿಯಲ್ಲ ನಾವು. ಅವರು ಪ್ರತಿ ತಿಂಗಳು ಏಪ್ರಿಲ್ನಲ್ಲಿ ಬಂದು ಟ್ಯಾಕ್ಸ್ ಫಾರಂ ಕೊಟ್ಟರೆ 15H form ಕೊಟ್ಟರೆ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ದರಿಂದ ಡಿಪಾಸಿಟ್ ಮಾಡಿರೋರು, ಆಮೇಲೆ ನಾಮಿನೇಷನ್ ಇಲ್ಲದೆ ಇರೋರು, ಟ್ಯಾಕ್ಸ್ ಹಿಡ್ಕೊಂಡಿರೋರು ಎಲ್ಲರೂ ಗಮನಿಸಿ, ನಿಮ್ಮ ಹಣವನ್ನು ಕಳ್ಕೊಳ್ಳಬೇಡಿ. ನಿಮ್ಗೆ ಏನಾದರೂ ತೊಂದರೆ ಆದಾಗ ನಮಗೊಂದು ಫೋನ್ ಮಾಡಿ, ನಾನು ನಿಮ್ಮ ಬ್ಯಾಂಕ್ ಹತ್ರಕ್ಕಾಗಲಿ ನೀವು ಹೇಳಿದ ಸ್ಥಳಕ್ಕೆ ನಾನು ಬರದೇ ಇದ್ದರೆ ನೀವು ಆವಾಗ ಕೇಳಿ. ಸುಮ್ಮನೆ ಯಾಕೆ ಸರ್ ಕಳ್ಕೊಳ್ತೀರ ದುಡ್ಡು? ಕಳ್ಕೊಬೇಡಿ, ಯಾರಿಗೂ 1 ರೂಪಾಯಿ ಕೂಡ ನೀವು ಕೊಡಬೇಡಿ. ನಾವು ಇದುವರೆಗೆ ಯಾರ ಹತ್ರ 1 ರೂಪಾಯಿ ಕೂಡ ನಾವು ವಸೂಲಿ ಮಾಡಿಲ್ಲ, ಮಾಡೋದೂ ಇಲ್ಲ. ನಮ್ಮ ಸಹಾಯ, ನಮ್ಮ ಸಂಘ, ನಾವು ನೀವು ಎಲ್ಲ ಒಂದೇ ಇರೋ ಈ ಸಂಘ ಇದು. ಆದ್ದರಿಂದ ದಯವಿಟ್ಟು ತಿಳ್ಕೊಳ್ಳಿ, 80 ವರ್ಷ, 85 ವರ್ಷ, 90 ವರ್ಷ ಆಗಿರೋರಿಗೆ 20%, 25, 30% ಹೆಚ್ಚುವರಿಯಾಗಿ ಕೊಡ್ತಾ ಇದ್ರು. ಅದನ್ನು ಇವಾಗ ಸರ್ಕಾರ ಏನು ಮಾಡಿದೆ ಅಂದರೆ 80 ವರ್ಷ ಮೇಲ್ಪಟ್ಟವರಿಗೆ 20% ಕೊಟ್ಟಿದ್ರು. 85ಗೆ 25 ಕೊಡಬೇಕಾಗಿತ್ತು ಅವರಿಗೆ. ಇವಾಗ ಅವರಿಗೆ 30% ಮಾಡಿದ್ದಾರೆ. ಅಂದರೆ 5% ಹೆಚ್ಚುವರಿಯಾಗಿ ಕೊಟ್ಟಿದ್ದಾರೆ ಅವರಿಗೆ. 20ರಿಂದ 25 ಕೊಡಬೇಕಾಗಿತ್ತು, 20ರಿಂದ ಒಂದೇ ಸಲ 30, 30ರಿಂದ ಒಂದೇ ಸಲ 50. ಆದ್ದರಿಂದ ಅದು ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. 70 ವರ್ಷದ್ದು 70 ವರ್ಷದ್ದು ಕೂಡ ಸದ್ಯದಲ್ಲೇ ಆದೇಶ ಆಗುತ್ತೆ ಅಂತೇಳಿ ನಮ್ಮ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ತಿರುಗಿ ಸಂಧ್ಯಾ ಕಿರಣ ಯೋಜನೆ, ಅದು ಕೂಡ ಅಷ್ಟೇ, ಹತ್ತಿರದಲ್ಲಿ ಸರ್ಕಾರದ ಆದೇಶ ಆಗಲಿದೆ. ನಮಗೂ ಕೂಡ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ಗೆ ನಮಗೆ ಆರೋಗ್ಯ ಭಾಗ್ಯ ಕೂಡ ದೊರೆಯುತ್ತೆ. ನಾವು ನಮ್ಮ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದಂಥ ಶಾಲಿನಿ ರಜನೀಶ್ರವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸುತ್ತೀವಿ. ಯಾಕಂದ್ರೆ ಅವರು ನಮ್ಮ ಸಂಘದ ಪರವಾಗಿ ಹೋರಾಡಿ ಅವರು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಶಿಫಾರಸು ಮಾಡಿದ್ದಾರೆ. ಇವರಿಗೆ 7ನೇ ವೇತನ ಆಯೋಗದಲ್ಲಿ ರೆಕಮೆಂಡ್ ಆಗಿತ್ತು, ಅವರಿಗೆ ಕೊಡಲೇಬೇಕು ಅಂತೇಳಿ ನಮ್ಮ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಅದನ್ನು ಶ್ರಮ ವಹಿಸಿಕೊಂಡು ನಮಗೆ ಮಾಡ್ತಾ ಇದ್ದಾರೆ ಅಂತ ಮಹಾನುಭಾವರಿಗೆ ನಾವು ತಿಳ್ಕೋಬೇಕು ಅಂತ ತಿಳಿಸ್ತಾ, 2002ರಿಂದ 24ರ ಅವಧಿಯಲ್ಲಿ ನಿವೃತ್ತಿದ ಆದಂಥ ನನ್ನ ಅಣ್ಣ ತಮ್ಮಂದರಿಗೆ ಇದುವರೆಗೂ ಕೂಡ ಸರ್ಕಾರ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅವರ ಬೇಡಿಕೆಗಳು ಇನ್ನೂ ಈಡೇರಿಲ್ಲ. ಅವರೆಲ್ಲರೂ ಇವಾಗ ಕೆಇಟಿಗೆ ಹೋಗಿ ನ್ಯಾಯಾಲಯದಲ್ಲಿ ಮೆಟ್ಟಲು ಹತ್ತಿದ್ದಾರೆ. ಅವ್ರಿಗೆಲ್ಲರೂ ಶುಭ ಆಗಲಿ. ಅವ್ರಿಗೆ ನ್ಯಾಯಾಲಯದಲ್ಲಿ ನ್ಯಾಯಯುತವಾದ ಬೇಡಿಕೆಗಳಿಗೆ ಅವರಿಗೆ ನ್ಯಾಯ ಸಿಗಲಿ ಅಂತ. ಯಾಕಂದರೆ ಕೋರ್ಟ್ಗೆ ಹೋಗಿರೋದು ಏನಾಗುತ್ತೋ ನಮ್ಗೆ ಗೊತ್ತಿಲ್ಲ. ಕೋರ್ಟಿಂದ ಅವ್ರಿಗೆ ಒಳ್ಳೆಯದಾಗಲಿ, ಅವ್ರಿಗೂ ಕೂಡ ಅನ್ಯಾಯವಾಗಿರೋದಂಥ ಅವರ ಒಂದು ಬೇಡಿಕೆ ಈಡೇರಲಿ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನ ಸಭೆಗೆ ಬರಬೇಕು, ಸಂಘದ ಅಭಿವೃದ್ಧಿಗೆ ತಾವೆಲ್ಲರೂ ಶ್ರಮಿಸಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ.